ಈ ಮನೇಲಿ ನಾನು ಲೆಕ್ಕಕ್ಕಿಲ್ದೋ ತಾನೆ.
ಯಾಕೆ ಟಾಮು ಬೆಳಗ್ ಬೆಳಗ್ ದೇವದಾಸ್ ಆಗಿದೀಯಾ? ಬಾ ಒಳಗೆ. ಟಾಮ್ಲು, ನಾನೇನು ಮಾಡಿದೆ ಬೆಳಗ್ಗೆಯಿಂದ ನೀನು ಮಾತಾಡ್ಸೋದನ್ನ ಹೋದ್ರೆ ಹೋಗ್ಲೇ ಬಾ. ಹಂಗೆಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ ಫ್ರೆಂಡ್ಸ್, ಈ ಮಳೆಯಲ್ಲಿ ನೀರು ನಿಂತಿತ್ತು ಬೆಳಗ್ಗೆವರೆಗೂ, ಅಷ್ಟು ಮಳೆ. ಅದಕ್ಕೆ ಈ ಸಿಲಿಂಡ್ರಲ್ಲೇ ನೀರು ಕಾಯಿಸ್ಕೊಂಡೆ. ತಮಗೇನ್ಕಪ್ಪ ನೀರು ನೋಡಿದ್ರೆ 1 ಕಿಲೋಮೀಟ್ರ್ ಕಿರ್ಚ್ಕೊಂಡು ಹೋಗ್ತೀರಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಈಗ ಮಧ್ಯಾಹ್ನ 11:30 11:45 ಆಗ್ತಾ ಬಂತು ಫ್ರೆಂಡ್ಸ್. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆನ್ನೆ ನೋಡಿದ್ರ ಫ್ರೆಂಡ್ಸ್, ರಾತ್ರಿ 1 ಗಂಟೆ ಗಂಟೆಗೆ ಮನೆ ಕೆಲಸ ಅದು ಇದು ಎಲ್ಲ ಮಾಡಿಬಿಟ್ಟು ಕಣ್ಣಿನ್ನೂ ಉರಿತೈತೆ, ನಿದ್ದೆ ಸಾಕಾಗಲಿಲ್ಲ. ಆದರೂ ಬೆಳಗ್ಗೆ 7 ಗಂಟೆಗೆ ಎದ್ದು ಶಿವಾಗೆ ತಂಗ್ಳನ್ನ ಇತ್ತು, ಅದರಲ್ಲೇ ಯಾಕೆ ನಾನು ಕ್ರಿಯೇಟಿವಿಟಿ ಮೈಂಡ್ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ತಂಗ್ಳನ್ನದಲ್ಲಿ ಪೊಂಗಲ್ ಮಾಡಿದ್ದೆ ಫ್ರೆಂಡ್ಸ್. ಹೆಸರು ಬೇಳೆ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತೈತೆ. ನಾವು ಆಗಲೇ ಅಕ್ಕಿ ತೊಳೆದು ಹಾಕ್ಬಿಟ್ಟು ಮಾಡೋದಕ್ಕಿಂತ ಸಖತ್ತಾಗಿ ಬರ್ತೈತೆ ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡ್ರೆ ಅಡುಗೆ ಲೇಟ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಪಾಪ ಬೇಗ ಬೇಗ ಮಾಡಿ ಅಕ್ಕಿ ಕಳಿಸ್ಬಿಟ್ಟೆ. ಈಗ ಮಧ್ಯಾಹ್ನದ ಊಟಕ್ಕೂ ನಾನು ಪೊಂಗಲ್ಲೇ ಮಾಡಿ ಹಾಕ್ಬಿಟ್ಟೆ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್, ಅದನ್ನೇ ಇಟ್ಟು ಕೊಟ್ಟೆ ಅಂತ ಅಂದ್ಕೊಳ್ಳಿ. ಈ ನರ್ಸರಿಯೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತೈತೆ ಶಿವ. ಬಿಸಿ ಬಿಸಿ ಏನಾರ ಮಾಡೋಣ ಅಂತ ಅನ್ನಿಸ್ತು. ಆಮೇಲೆ ನೆನಪಾಯ್ತು, ರೊಟ್ಟಿ ಮಾಡಿ ತುಂಬ ದಿನ ಆಗೋಯ್ತಲ್ಲ, ಶಿವ ಫೇವ್ರೆಟ್ ಅದು, ಮಾಡಲೇಬೇಕು. ಈ ಚಳಿಗೆ ವಾತಾವರಣಕ್ಕೆ ಸಖತ್ತಾಗಿರ್ತೈತೆ ಬಿಸಿ ಬಿಸಿಯಾಗಿ ರೊಟ್ಟಿ ಹಾಕೊಂಡು ತಿಂತಾ ಇದ್ರೆ ಅನಿಸ್ತು. ಅದಕ್ಕೆ ಗೋಧಿ ರೊಟ್ಟಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಲು ತಂದಿಲ್ಲ ಶಿವ ಇವತ್ತು, ಕೆಲಸಕ್ಕೆ ಟೈಮ್ ಆಯ್ತು ಅಂತ ಹೋಗ್ಬಿಡ್ತು. ಅದಕ್ಕೆ ಟಾಮುಗೆ ಮೊಸರನ್ನ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಡೈಲಿ ಹಾಕ್ಲಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಆವಾಗಲಿಂದ. ಆದರೆ ಆರಾಮಾಗಿ ಮಲಗವನೆ, ಏನೂ ಹೆಚ್ಚು ಕಡಿಮೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಬ್ರೀಡ್ಸ್ಗೆ ಮೊಸರನ್ನ ಕೊಡಲೇಬೇಕು ಫ್ರೆಂಡ್ಸ್. ಹೀಟ್ ಇರೋ ಡಾಗ್ಸ್ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ನೋಡಿದ್ದೀನಿ ತುಂಬ ಜುಲ್ ಜುಲ್ ನಾಯಿಗಳಿಗೆಲ್ಲ ತಿನ್ನಿಸ್ತಾರೆ. ನಮ್ಮ ಟಾಮುಗನ್ಗೆ ಇದೇ ಫಸ್ಟ್ ಟೈಮ್ ತಿನ್ನಿಸಿದ್ದೀನಿ, ಏನೂ ಇಲ್ಲ. ಆದರೆ ಗೊರಕೆ ಮಾತ್ರ ಸಖತ್ತಾಗಿ ಹೊಡಿತಾ ಅವನೇ ಮೊಸರನ್ನ ತಿನ್ಬಿಟ್ಟು. ನಿಜ ಫ್ರೆಂಡ್ಸ್, ನಮಗೂ ಅಷ್ಟೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆ ಮೊಸರನ್ನ ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ರೆ ನಿದ್ದೆ ಅಂದರೆ ನಿದ್ದೆ ಸಖತ್ತಾಗಿರ್ತೈತು. ಓಕೆ ಬನ್ನಿ ಫ್ರೆಂಡ್ಸ್, ಗೋಧಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕುಂಬಳಕಾಯಿ ಪಲ್ಯ ಅಲ್ಲ ಫ್ರೆಂಡ್ಸ್, ಗೊಜ್ಜು. ಗೊಜ್ಜು ಕುಂಬಳಕಾಯಿ ಅಂದರೆ ಶಿವಾಗ ಇಷ್ಟ ಆಗಲ್ಲ ಫ್ರೆಂಡ್ಸ್, ಆದರೂ ಶಿವ ಚಪ್ಪರ್ಸ್ಕೊಂಡು ತಿನ್ನಬೇಕು. ಹಂಗೆ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಖಾರ ಖಾರವಾಗಿ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತೈತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ರಾತ್ರಿ ದೋಸೆ ಇಟ್ಟು 12 ಗಂಟೆ ರುಬ್ಬಿಟ್ಬಿಟ್ಟು ಈಗ ರೊಟ್ಟಿ ಅಂತ ಇದ್ದೀನಿ. Short time memory loss confirm ಅಂದ್ಕೊಂಡ್ಬಿಟ್ರ friends?
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇಲ್ಲ ಫ್ರೆಂಡ್ಸ್, ಉಬ್ಬಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಉಬ್ಬಲ್ಲ. ನೀವು ತುಂಬ ಟಿಪ್ಸ್ ಕೊಟ್ರಿ, ಬಿಸಿನೀರು ಕಾಯಿಸ್ಬಿಟ್ಟು ಇರಿ, ಸೋಡಾ ಹಾಕ್ರಿ ಅಂತೆಲ್ಲ. ಅದೆಲ್ಲ ಟ್ರೈ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ ಫ್ರೆಂಡ್ಸ್, ಅದಾಗದೇ ಉಬ್ಬಿ ಬರಬೇಕು. ನೋಡಿ ಫ್ರೆಂಡ್ಸ್, ಶಿವ ಒಂದು ಸ್ವಲ್ಪ ಉಗುಳ್ಬಿಟ್ರೆ ನಾನು ಹಂಗೆ ಉಬ್ಬಿ ಪೂರಿ ಆಗ್ಬಿಟ್ಟು ಅಟ್ಟದ ಮೇಲೆ ಕುತ್ಕೊಬಿಡ್ತೀನಿ. ಇದನ್ನ ಎಷ್ಟು ಉಗುಳಿದ್ರು ಉಬ್ಬಲ್ಲ. ಪರವಾಗಿಲ್ಲ ಫ್ರೆಂಡ್ಸ್, ಉಬ್ಲಿ ನಿಧಾನಕ್ಕೆ ನಾಳೆ ಮಾಡ್ಕೊಳ್ವಾ. ಈಗ ರೊಟ್ಟಿಗೆ ಬರುವ. ರೊಟ್ಟಿ ಮಾಡೋಕೆ ಮೇನ್ ಕಾರಣನೇ ಗೋಧಿ ಹಿಟ್ಟು ಜಾಸ್ತಿ ಇದೆ, ಖಾಲಿ ಮಾಡ್ಬಿಡೋಣ ಆದಷ್ಟು ಬೇಗ ಅಂತ ಅಂದ್ಬಿಟ್ಟು. ಹಬ್ಬಕ್ಕೆ ಹೊಸದಾಗಿ ರೇಷನ್ ಎಲ್ಲ ತರಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಹಳೆ ರೇಷನ್ ಎಲ್ಲ ಫುಲ್ಲು ಖಾಲಿ ಮಾಡ್ಬಿಟ್ಟು ತರಬಾರ್ದು ಫ್ರೆಂಡ್ಸ್. ರೇಷನ್ ಫುಲ್ ಖಾಲಿ ಆಗೋ ತನಕನೂ ಇರಬಾರ್ದಂತೆ, ಸ್ವಲ್ಪ ಇದ್ದಂಗೆ ತರಿಸ್ಕೋಬೇಕಂತೆ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಅದೆಲ್ಲ ನಡೆಯಲ್ಲ ಫ್ರೆಂಡ್ಸ್. ಒಂದೊಂದ್ಸಲ ಎಲ್ಲ ಐಟಮ್ ಖಾಲಿ ಆಗಿರ್ತೈತೆ, ಆವಾಗಲೇ ನಾವು ತರಿಸ್ಕೊಳ್ಳೋದು. ಪುಡಿಪುನೂ ಖಾಲಿ ಅಂತ ಹೇಳ್ಬಾರ್ದು, ಪುಡಿಪು ತುಂಬಿತ್ತು, ಹಂಗಾಗಿ ಕಲ್ಲು ಪಾಕಿ ಕಲಸಿಡ್ತೀನಿ. ಅದ ಬತ್ತೈತೆ ಅಷ್ಟಲ್ಲಿ ಸರೋಗ್ತೈತೆ, ಕರ್ಗೋಗ್ತೈತೆ. ಚಪಾತಿ ಹಿಟ್ಟಲ್ಲಿ ಕಲ್ಲುಪ್ಪು ಕರ್ಗೋದು ಕಷ್ಟ, ಆದರೆ ರೊಟ್ಟಿ ಹಿಟ್ಟಲ್ಲಿ ಆರಾಮಾಗಿ ಕರಗ್ತೈತೆ. ತೆಳ್ಳಗೆ ಕಲಿಸ್ಬೇಕು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಸ್ರೆ ಇದೇ ರೊಟ್ಟಿ ಹಿಟ್ಟು. ಈ ಹದಕ್ಕೆ ಕಲ್ಸ್ಕೋಬೇಕು ಫ್ರೆಂಡ್ಸ್, ಹಂಗೆ ಕೈಯಿಂದ ಜಾರ್ಕೊಂಡು ಹೋಗ್ಬೇಕು. ಇದು ಪಕ್ಕ ಹದ ಬರ್ಬೇಕಂದ್ರೆ ಒಂದು 20-30 ನಿಮಿಷ ಹಂಗೆ ಇಟ್ಬಿಡ್ಬೇಕು. ಆವಾಗ ಹದನೂ ಬರ್ತೈತೆ, ಇದ್ರಲ್ಲಿ ಹಾಕಿರೋ ಕಲ್ಲುಪ್ಪು ಕರಗ್ತೈತೆ, ಆವಾಗ ಮಾಡಕ್ ಕರೆಕ್ಟ್ ಆಗಿರ್ತೈತೆ. ಇದನ್ನ ಸೈಡಲ್ಲಿ ಇಟ್ಬಿಟ್ಟು kumbalakayigojju ಗೆ ಬರೋಣ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಇತ್ತೀಚೆಗೆ ಆನ್ಲೈನಲ್ಲಿ ನಾವೇನೋ ಡ್ರೈ ಫ್ರೂಟ್ಸ್ ಅವು ಇವು ಬುಕ್ ಮಾಡ್ಕೊಂಡ್ರೆ ಪ್ರೋಟೀನು ಅವು ಇವು ಬೇಕು ನಮಗೆ ಅಂತ, ಅದರಲ್ಲಿ ಪಂಪ್ಕಿನ್ ಸೀಡು ಅಂತಾನೂ ಇರ್ತೈತೆ, ಅಂದರೆ ಕುಂಬಳಕಾಯಿ ಬೀಜ. ಅದು ಸರಿ ಓಕೆ, ನಾನು ಕುಂಬಳಕಾಯಿ ತಂದಾಗೆಲ್ಲ ಒಣಗಿಸ್ಬಿಟ್ಟು ಯೋಚನೆ ಮಾಡ್ತೀನಿ, ಇದರಲ್ಲಿರೋ ಮ್ಯಾಲಿರೋ ಬೀಜನ, ಸಿಪ್ಪೆನ ಬೀಜನ ಹೆಂಗೆ ಸಪ್ರೇಟ್ ಮಾಡ್ತಾರೆ ಫ್ರೆಂಡ್ಸ್? ಈ ಥರ ಇರ್ತೈತೆ ಕುಂಬಳಕಾಯಿ ಬೀಜ. ಇದ್ರಲ್ಲಿ ಹೆಂಗೆ ಫ್ರೆಂಡ್ಸ್ ಸಪ್ರೇಟ್ ಮಾಡೋದು?
ತಲೆ ಕೆಟ್ಟೋಗಿದೆ.
ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ವೇಸ್ಟ್ ಆಗ್ತೈತೆ ನಮ್ಮ ಮನೆ ಥರ. ಇದನ್ನು ತಂದಾಗೆಲ್ಲ ಒಣಗ್ಸೋದು, ಸುಲಿಯೋಕ್ಕಾಗ್ದಿರ ಎಸೆಯೋದು, ಇದೇ ಆಗ್ತದೆ. ಇದಕ್ಕಂತ ಒಂದು ಮಿಷಿನ್ ಬಂದೈತಾ ಸುಲಿಯೋಕ್ಕೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಂಗೆ ಗೊತ್ತಿಲ್ಲ. ಆದರೆ ನಾವು ಯಾವುದೇ ಗಿಡ ಹಾಕ್ಲಿ ಫ್ರೆಂಡ್ಸ್, ಬೀಜ ಹಾಕ್ಲಿ, ಸ್ವಲ್ಪ ನಮಗೆ ಟೆನ್ಷನ್ ಇರ್ತೈತೆ, ಅಯ್ಯೋ ಬೆಳೀತಿತ್ತೋ ಇಲ್ಲೋ ಬೆಳೀತಿತ್ತೋ ಇಲ್ಲ. ಕುಂಬಳಕಾಯಿ ಸುಮ್ಮನೆ ಹಿಂಗೆ ಎಸ್ದು ಬಿಟ್ರೆ ಫ್ರೆಂಡ್ಸ್ ಒಂದು ವಾರಕ್ಕೆಲ್ಲ ಮೊಳಕೆ ಬಂದ್ಬಿಡ್ತೈತೆ, ಸಖತ್ತಾಗಿ ಬೆಳೀತೈತೆ. ಕುಂಬಳಕಾಯಿ ಗುಣನೇ ಅಂಥದ್ದು. ಸಿಂಪಲ್ಲಾಗಿ kumbalakayigojju ಮಾಡೋಕ್ಕೆ ಇಷ್ಟು ಐಟಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಣ್ಣಗೆ ಬಂದ್ಬಿಟ್ಟೈತೆ, ಇನ್ನೇನು ಕುಂಬಳಕಾಯಿ ಪಾಯಸನೇ ಮಾಡಿಬಿಡ್ಬೋದು. ನೋಡೋಣ, ಮಿಕ್ಕಿರೋದ್ರಲ್ಲಿ ಮಾಡ್ತೀನಿ. ಅರ್ಧದಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಇನ್ನೂ ತೆಳ್ಳಗೆ ಕಟ್ ಮಾಡ್ಕೊಂಡ್ರೆ ಬಾಯಿಗೆ ಸಿಗಲ್ಲ ಫ್ರೆಂಡ್ಸ್, ಪಾಯಸ ಆಗ್ಬಿಡ್ತೈತೆ. ಅದಕ್ಕೆ ಇಷ್ಟಾದರೂ ದಪ್ಪ ಇರಲೇಬೇಕು. ತೆಂಗಿನಕಾಯಿ ತುರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಮೇನ್ ಇರಲೇಬೇಕು, ಈರುಳ್ಳಿ, ಟೊಮೊಟೊ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಧನಿಯಾ ಪುಡಿ, ಉಪ್ಪು ಇವೆರಡು ಹಾಕ್ಕೊಂಡ್ರೆ ರೆಡಿ ಫ್ರೆಂಡ್ಸ್. ಹಳ್ಳಿ ಕಡೆ ಇದನ್ನು kumbalakayigojju ಅನ್ನೋದಕ್ಕಿಂತ ಕುಂಬಳಕಾಯಿ ಹುರಿದಿದ್ದೀನಿ ಅಂತಲೇ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಹೆಸರಿಟ್ಟವ್ರೆ ಅದಕ್ಕೆ. ಅದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಚಿಟಪಟ ಸಿಡಿದ ಮೇಲೆ ಕರಿಬೇವನ್ನು ಹಾಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಹಸಿಮೆಣ್ಸಿನ್ಕಾಯಿ ಸಹ ಸಾಸಿವೆಗೆ ಕಾಂಪಿಟೇಷನ್ ಕೊಡೋ ಥರ ಚಿಟಪಟ ಸಿಡಿತೈತೆ, ಸೈಡಲ್ಲಿ ನಿಂತ್ಕೋಬೇಕು. ಅದು ಸಿಡ್ದು ತಣ್ಣಗಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿ ಮಾಡ್ಕೊಳ್ಳೋದಾದ್ರೆ ಒಂದು ಸ್ವಲ್ಪ ಮಸಾಲೆ ರುಬ್ಕೊಳ್ಳೋದಿರ್ತೈತೆ ಫ್ರೆಂಡ್ಸ್, ಏನಿಲ್ಲ, ತೆಂಗಿನಕಾಯಿ, ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ರುಬ್ಕೊಂಡ್ರೆ ಆಗೋಯ್ತು, ಅದೇ ಮಸಾಲೆ ಇದಕ್ಕೆ. ಇಷ್ಟು ಫ್ರೈ ಆದಮೇಲೆ ಟೊಮೊಟೊ ಮತ್ತು ಕುಂಬಳಕಾಯಿ ಎರಡು ಒಟ್ಟಿಗೆ ಹಾಕ್ತಿದ್ದೀನಿ. ಎರಡು ನಿಧಾನಕ್ಕೆ ಬೆಂದ್ಕೋತವೆ, ಒಗ್ಗರಣೆ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು. ರುಚಿಗೆ ಉಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಇರೋದ್ರಿಂದ ಬೇಗನೆ ಹಾಕ್ಕೋಬೇಕು, ಅದು ಕರ್ಗೋಕ್ಕೆ ಟೈಮ್ ತೊಗೊಳ್ತಿತ್ತಲ್ಲ, ಅದಕ್ಕೋಸ್ಕರ. ಇದನ್ನು ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ ಫ್ರೆಂಡ್ಸ್, ಸಾಫ್ಟ್ ಆಗೋಯ್ತು. ಯಾಕಂದರೆ ಆಲ್ರೆಡಿ ಹಣ್ಣಿಗೆ ಬಂದ್ಬಿಟ್ಟಿತ್ತು ಚೆನ್ನಾಗಿ. ಅದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಕೊಟ್ಕೊಂಡೆ, ಕರೆಕ್ಟಾಗಿ ಬಂದಿತ್ತಲ್ಲ. ಈಗ ಇದಕ್ಕೆ ಧನಿಯಾ ಪುಡಿ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಖಾರಕ್ಕೆ ಏನು ಹಾಕ್ಕೊಳ್ತಾ ಇಲ್ಲ, ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ. ಇದಕ್ಕೆ ತೆಂಗಿನಕಾಯಿ ಚಕ್ಕೆ ಲವಂಗ ರುಬ್ಬಿ ಹಾಕ್ಕೊಬಿಟ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಜಾಸ್ತಿನೂ ಆಗ್ತೈತೆ ಸಾಂಬಾರು. ಮನೆ ತುಂಬ ಜನ ಇದ್ದರೆ ಆ ಥರ ಮಾಡ್ಕೋಬೋದು, ಇಬ್ಬರಿಗೆ ಅಲ್ವಾ ಇಷ್ಟು ಸಾಕು. ಸ್ವಲ್ಪ ನೀರು ಹಾಕ್ಕೊಂಡೆ, ಸ್ವಲ್ಪ ಗೊಜ್ಜು ಥರ ಇದ್ದರೆ ಚೆನ್ನಾಗಿರ್ತೈತೆ ಅಂತ. ಚಪಾತಿಗಾದರೆ ಆಗಲೇ ನೀರು ಹಾಕೊಳ್ಳೋಕೆ ಮುಂಚೆ ಇತ್ತಲ್ಲ ಆ ಥರ ಇದ್ದರೆ ಸಾಕು. ರೊಟ್ಟಿಗಾದರೆ ಸ್ವಲ್ಪ ಗೊಜ್ಜು ಥರ ಇರಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಒಂದು 5 ನಿಮಿಷ ಕುದಿಸ್ಕೊಬಿಟ್ರೆ ಸೂಪರ್ ಡೂಪರಾಗಿ kumbalakayigojju ಸಿಂಪಲಾಗಿ ರೆಡಿ ಆಗಿಬಿಡ್ತೈತೆ. ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಕೋಬೇಕು ಅಷ್ಟೇ. ಆಮೇಲೆ ರೊಟ್ಟಿ ಹೆಂಚಿಟ್ಕೊಂಡೆ, ಆ ಕಡೆ ಕುದಿಯಕ್ಕೆ ಇಟ್ಬಿಟ್ಟು kumbalakayigojju ಅದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನಲ್ಲಿ ಸವರ್ಕೋಬೇಕು. ಆವಾಗಲೇ ರೊಟ್ಟಿ ಚೆನ್ನಾಗಿ ಏಳೋದು. ಇಷ್ಟೆಲ್ಲ ಯಾಕೆ ಮಸಾಜ್ ಮಾಡ್ತಾ ಇದ್ದೀನಿ ಗೊತ್ತಾ ರೊಟ್ಟಿ ಹೆಂಚಿಗೆ? ಯಾಕಂದರೆ ಮೊದಲನೇ ದೋಸೆ ಚೆನ್ನಾಗಿ ಬರಲ್ಲ, ಅದು ನನಗೆ ಮ್ಯಾಟ್ರ್ ಮೊದಲೇ ಗೊತ್ತು ಫ್ರೆಂಡ್ಸ್. ಯಾಕಂದರೆ ಶಿವ ಮೊನ್ನೆ ಮೈಕೈ ನೋವು ಅಂತಂತು ತುಂಬ ಒದ್ದಾಡ್ತೈತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿನ ಶಾಪ ಕೊಡೋಣ ಅಂದ್ಬಿಟ್ಟು, ಶಾಪ ಅಲ್ಲ ಶಾಖ ಕೊಡೋಣ ಅಂತ ಅಂದ್ಬಿಟ್ಟು ರೊಟ್ಟಿ ಹೆಂಚು ಮೇಲೆ ಉಪ್ಪು ಹುರ್ಕೊಂಡೆ ಫ್ರೆಂಡ್ಸ್. ಅದೊಂದು ಮೆಥಡ್ ಐತೆ, ಏನಾದರೂ ರಕ್ತ ಹೆಪ್ಪುಗಟ್ಬಿಟ್ರೆ ಆ ಜಾಗದಲ್ಲಿ ನೋವು ಜಾಸ್ತಿ ಬರ್ತೈತೆ, ಭುಜ ಆ ಥರ ಪ್ಲೇಸಲ್ಲಿ, ಸೊಂಟ ಆ ಥರ ಪ್ಲೇಸಲ್ಲಿ. ಅವಾಗ ಉಪ್ಪನ್ನು ಹುರಿದ್ಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಹಾಕ್ಕೊಂಡು ಶಾಖ ಕೊಡೋದು. ಅವಾಗ ಅದು ಏನು ಗಡ್ಡೆ ಕಟ್ಟಿರ್ತೈತೆ ಅದೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತೈತೆ ಅಂದ್ಬಿಟ್ಟು ಈ ಟಿಪ್ನ ನಾನು ಶಿವಾಗ ಫಾಲೋ ಮಾಡ್ತೀನಿ. ಹೆಂಚು ಮೇಲೆ ಉಪ್ಪನ್ನ ಹುರ್ಕೊಂಡ್ರೆ ಅದು ರೊಟ್ಟಿ ಏಳಲ್ಲ ಫ್ರೆಂಡ್ಸ್, ಅಂಟ್ಕೊಬಿಡ್ತೈತೆ. ನೋಡಿ ಈಗ ಅದೇ ಸರ್ಕಸ್ ನಡೀತಾ ಇರೋದು. ಮೊದಲನೇದು ಎರಡನೇದು ಹಂಗಾಗ್ತೈತೆ ಅಷ್ಟೇ, ಆಮೇಲೆ ಇಂದ ಚೆನ್ನಾಗಿ ಬರ್ತೈತೆ ಕರೆಕ್ಟಾಗಿ. ಅದಕ್ಕೆ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೊದಲನೇ ರೊಟ್ಟಿ ಹೋಗೇ ಹೋಗ್ತೈತೆ, ಅದು ಡಮರ್ ಆಗ್ತೈತೆ ಅಂದ್ಬಿಟ್ಟು ಮೊದಲೇ ಗೊತ್ತಿತ್ತು. ಆಮೇಲೆ ಅದನ್ನೆಲ್ಲ ಬಳ್ದು ಸೈಡ್ಗೆ ಹಾಕ್ಬಿಟ್ಟು ರೊಟ್ಟಿನ ಮತ್ತೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಈರುಳ್ಳಿಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಅದಕ್ಕೆಲ್ಲ ಸ್ಪ್ರೆಡ್ ಮಾಡಿಕೊಂಡೆ. ಇವಾಗ ಒಂದು ಸ್ವಲ್ಪ ಅಂಟ್ಕೊಳ್ಳೋದು ಬಿಡ್ತು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲು. ನಿಮ್ಮನೇಲಿ ರೊಟ್ಟಿ ಹಂಚಿ ಹೇಳ್ತಾ ಇಲ್ಲ ಅಂದರೆ ಹಿಂಗೆ ಮಾಡಿ, ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ಉಜ್ಜಿ ರೊಟ್ಟಿ ಹಾಕ್ತಾನೆ ಇರ್ರಿ, ಚೆನ್ನಾಗಿ ಬರೋವರೆಗೂ ಬಿಡಬೇಡ್ರಿ. ನಾವು ಗೊತ್ತಲ್ಲ ಹೆಣ್ಮಕ್ಳು ಗಂಡನೇ ಬಿಡಲ್ಲ, ಅಂಥದ್ರಲ್ಲಿ ರೊಟ್ಟಿ ಹಂಚನ್ ಬಿಡ್ತೀವ? ಬಿಡಲೇಬಾರ್ದು. ಬಿಟ್ಟ ನಾವು ಹೆಣ್ಮಕ್ಳೇ ಅನ್ಸ್ಕೊಳ್ಳಲ್ಲ. ಏನೇ ಆಗಲಿ, ರೊಟ್ಟಿ ಹಂಚಾಗಲಿ ಏನೇ ಆಗಲಿ ನಮ್ಮ ಮಾತು ಕೇಳಲೇಬೇಕು. ಹಾಗಾಗಿ ರೊಟ್ಟಿ ಹಂಚಿನ ಈ ಥರ ತೆಳ್ಳಗೆ ಚಪಾತಿ ಅಷ್ಟು ಅಗಲ್ಸ್ಕೊಂಡು ಆಮೇಲೆ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ತುಪ್ಪ ಆಗಲಿ ಬೆಣ್ಣೆ ಆಗಲಿ ಹಾಕ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ ಫ್ರೆಂಡ್ಸ್. ರೊಟ್ಟಿ ತಿನ್ಬೇಕಂದ್ರೆ ಬೆಸ್ಟ್ ಕಾಂಬಿನೇಷನು. ಏನು ಬೇಡ, ಪಲ್ಯ ಚಟ್ನಿ ಅದು ಇದು ಏನು ಬೇಡ, ಮೊಸರೊಂದು ಇದ್ಬಿಟ್ರೆ ಸಾಕು, ಸಖತ್ತಾಗಿರ್ತೈತೆ. ನೋಡಿ ಈಗ ಕರೆಕ್ಟಾಗಿ ಬಂತು, ಒಂದು ಸ್ವಲ್ಪ ಸೈಡಲ್ಲಿ ಅಂಟ್ಕೊಳ್ಳೋ ಥರ ಆಯಿತು. ಆಮೇಲೆ ಇದನ್ನ ಎತ್ಕೊಂಡು ಮಾಮೂಲಿ ಈರುಳ್ಳಿನಲ್ಲಿ ಎಲ್ಲ ಒರೆಸ್ಕೊಂಡು ಮತ್ತೆ ಹಾಕ್ಕೊಂಡೆ. ಮೂರನೇ ರೊಟ್ಟಿಯಿಂದ ಕರೆಕ್ಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ನಾನು ಬಿಡೋದಿಲ್ಲ ಫ್ರೆಂಡ್ಸ್, ಏನಾರು ಐಟಮ್ ಬರೋ ತನಕ ಬಿಡೋದೇ ಇಲ್ಲ ನಾನು. ಈ ಥರ ಸಮವಾಗಿ ಬೇಯಿಸ್ಕೋಬೇಕು, ಲೋ ಫ್ಲೇಮಲ್ಲಿ ಅಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಸುತ್ತನೂ ಅರ್ಧಂಬರ್ಧ ಬೇಯಿಸ್ಕೊಂಡು ರೊಟ್ಟಿ ತಿನ್ಬಿಟ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತೈತೆ. ಅದಕ್ಕೆ ಸುತ್ತ ಬೇಯಿಸ್ಕೊಂಡೆ. ಅಷ್ಟರಲ್ಲಿ ರೊಟ್ಟಿ ಮಾಡ್ಕೊಳ್ಳೋಷ್ಟರಲ್ಲಿ kumbalakayigojju ರೆಡಿಯಾಗಿತ್ತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಟ್ಟೆ. ರೊಟ್ಟಿ ಬಿಸಿ ಬಿಸಿ kumbalakayigojju.
<laughs> ಫ್ರೆಂಡ್ಸ್, ಶಿವಣ್ಣಗೆ ಯಾವ್ದಾದ್ರು ಸರ್ಪ್ರೈಸ್ ಕೊಡ್ರಿ ಸರ್ಪ್ರೈಸ್ ಕೊಡ್ರಿ ಅಂತೀರಲ್ಲ ಫ್ರೆಂಡ್ಸ್, ಶಿವಾಗ ಫೇವ್ರೆಟ್ ಅಂದರೆ ಊಟಗಳೇನೆ, ಅದಕ್ಕೆ ಇದರಲ್ಲೇ ಸರ್ಪ್ರೈಸ್ ಕೊಡ್ತೀನಿ ನಾನು.
ಅಚ್ಚಾ.
ಸ್ಪೆಷಲ್ಲಾಗಿ ಸೀಕ್ರೆಟಾಗಿ ಸರ್ಪ್ರೈಸ್ ಕೊಡೋಕ್ಕೆ ನಮ್ಮ ಯಜಮಾನ್ರು ನನಗೆ ದುಡ್ಡೇ ಕೊಡಲ್ಲ. ಚೆನ್ನಾಯ್ತಾ ಗೊಜ್ಜು ಹೆಂಗೈತೆ? ಖಾರ ಖಾರವಾಗಿ ಮಾಡಿದ್ದೀನಾ?
ಕರ್ಕರೋದು.
kumbalakayigojju ಶಿವ ತಿನ್ಬೇಕಂದ್ರೆ ಖಾರನೇ ಮಾಡ್ಬೇಕು ಫ್ರೆಂಡ್ಸ್, ಬಾಯಲ್ಲಿಟ್ರೆ ಬಡ್ಕೊಳಂಗೆ. ಓಕೆ, ಹೊಟ್ಟೆ ತುಂಬ ತಿನ್ನು. ನಾನು ರೊಟ್ಟಿ ಮಾಡೋಕ್ಕೆ ಭಯ ಪಡೋದು ಇದೇ ವಿಷಯಕ್ಕೆ ಫ್ರೆಂಡ್ಸ್. ಸಿ ಫ್ರೆಂಡ್ಸ್, ಸಿ, ಈ ಬಾಕ್ಸ್ಗಳ ಸಮೇತ ಒರೆಸ್ಕೋಬೇಕು ನಾನೀಗ. ಅದಕ್ಕೆ ರೊಟ್ಟಿ ಅಂದರೆ 7 ಕಿಲೋಮೀಟ್ರ್ ದೂರ ನಾನು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲು. ರೊಟ್ಟಿ ಏನು ಚೆನ್ನಾಗಿ ಹಾಳಾದರೆ ಈ ಥರ ನಾವೇ ರೆಡಿ ಮಾಡ್ಕೋಬೋದು. ಮಾಡ್ತಾ ಮಾಡ್ತಾ ಕರೆಕ್ಟಾಗಿ ಬರ್ತಿದೆ ನೋಡ್ರಿ. ಇವಾಗ ಎಷ್ಟು ಥರ ಮಾಡ್ಕೋಬೋದು. ಈಗ ಟೈಮ್ ಬಂದು 3 ಗಂಟೆ ಫ್ರೆಂಡ್ಸ್, ಆಗಲೇ ಸ್ಟಾರ್ಟು ಮಳೆ. ಟಾಮುನು ಅಡ್ರೆಸ್ ಇಲ್ಲ. ಓ ಮೈ ಪಾತ್ರೆಸ್, ಯಾರದು? ಎಲ್ಲೋಗಿದೆ ಇಷ್ಟೊತ್ತು? ಮಳೆ ಬೀಳ್ತಾ ಇದ್ರು ಸುತ್ತಕ್ಕೆ ಹೋಗ್ತಾನಲ್ಲ ಇವನು. ಕೇಳೋರಿಲ್ಲ ಮಾಡೋರಿಲ್ಲ, ಬಾ ನಿಂಗೆ.
2,000 years later.
Hi friends, ಸಂಜೆ ಮೇಲೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ತಾನೇ ಎದ್ದಿರೋದು ಫ್ರೆಂಡ್ಸ್, 5:30 ಮಲಗಿ. ಓಕೆ ಫ್ರೆಂಡ್ಸ್, ನೀವು ಕೇಳ್ತಾ ಇದ್ದಿದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಲೇಟಾಗಿ ಮಾಡ್ತಾ ಇರೋದಕ್ಕೆ. ಅದಕ್ಕೆ ಬೀಟ್ರೂಟ್ ತಂದಿರಲಿಲ್ಲ ಫ್ರೆಂಡ್ಸ್ ಇಷ್ಟು ದಿನ. ಫ್ರೆಂಡ್ಸ್, ವಾರಕ್ಕೆ ಒಂದ್ಸಲ ಆದರೂ ಬೀಟ್ರೂಟ್ ಪಲ್ಯ ತಿನ್ರಿ ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೇದು. ನಿಮಗೂ ಸಾರ್ ಹೇಳ್ತಾ ಇರೋದು ತಿನ್ರಿ ಅಂತಲ್ಲ, ತರ್ರಿ ಅಂತ.
ಆಯ್ತು ಸರ್, ಆಯ್ತು ಮೇಡಮ್. ಹ್ಞೂ ಸರಿ ಸರಿ ಆಯಿತು.
ನಾನು ತಿಂತೀನಿ, ನೀನು ತಿಂತಿಲ್ಲ ಅಂದರು. ಓಕೆ ಫ್ರೆಂಡ್ಸ್, ಇವತ್ತು ಬರ್ತಾ ಬರ್ತಾ ನಾನೇ ಬೆಳ್ಳಗಾಗ್ತಾ ಇದ್ದೀನಲ್ಲ, ಅದಕ್ಕೆ ಇವತ್ತು ಶಿವಾಗೂ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೆ.
ನೋಡು, ಬರ್ತಾ ಬರ್ತಾ ನಾನೇ ಹೆಂಗಾಗ್ತಾ ಇದ್ದೀನಿ, ನೀನು ಹೆಂಗಾಗ್ತಾ ಇದೀಯ ಅಂತ.
ಇರೋ ಕಲರ್ ಸಾಕು.
ಅಂದರೆ ಮದುವೆ ಆದಮೇಲೆ ಹೆಂಗಿದ್ರು ಹೆಂಡ್ತಿ ಬಿದ್ದಿರ್ತಾಳೆ ಅಂತ. ನಾವು ಮಾತ್ರ ಸುಂದರವಾಗಿ ರೆಡಿ ಆಗಬೇಕು. ಏನು ಹೆಂಗಿದ್ಯಾ ಅಂತ. ಹೋಗಿ ಬಿಡಿ ಫ್ರೆಂಡ್ಸ್, 6 ಗಂಟೆಲಿ BP ತರಿಸ್ಕೋಬಾರ್ದು. ಫ್ರೆಂಡ್ಸ್, ನಾನು ಹೋದ್ಸಲ ಮಾಡ್ಕೊಂಡಾಗ ಆರೆಂಜ್ ಸಿಪ್ಪೆನೂ ಒಣಗಿಸ್ಬಿಟ್ಟು ಇಟ್ಟಿದ್ನ ಅದನ್ನು ಕುದಿಸ್ಬಿಟ್ಟು ಹಾಕಿದ್ದೆ. ಅದಕ್ಕೆ ನಂಗೆ ಜಾಸ್ತಿ ರಿಸಲ್ಟ್ ಸಿಕ್ತು ಫ್ರೆಂಡ್ಸ್. ನೀವು ಆರೆಂಜ್ ಸಿಪ್ಪೆ ಇದ್ರೆ ಹಾಕ್ಕೊಳ್ಳಿ. ನಮ್ಮನೇಲಿ ಐತೆ ಫ್ರೆಂಡ್ಸ್ ಆರೆಂಜ್ ಸಿಪ್ಪೆ, ಪುಡಿ ಮಾಡಿಕೊಂಬಿಟ್ಟಿದ್ದೀನಿ ಅದು ಫೇಸ್ ಪ್ಯಾಕ್ಗೆ. ಅದಕ್ಕೆ ಪುಡಿ ಮಾಡಿರೋದನ್ನ ಕುದಿಸಿದ್ರೆ ಕರ್ರಗಾಗೋಗ್ತೈತೆ ಎಣ್ಣೆ, ಅದಕ್ಕೆ ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ಫೇವ್ರೆಟ್ ಕ್ಯಾರೆಟ್ ಆಯಿಲ್ಗೆ, ಕ್ಯಾರೆಟ್ ಆಯಿಲ್, betrootoil ಎಲ್ಲ ಮಿಕ್ಸ್ ಆಯಿಲ್ ಫ್ರೆಂಡ್ಸ್. ಅದಕ್ಕೆ ಏನೇನು ತಗೋಬೇಕಂದ್ರೆ ಮೇನು ಕೊಬ್ಬರಿ ಎಣ್ಣೆ ಇರಲೇಬೇಕು. ನಾನು ಮನೇಲೇ ಮಾಡಿಸಿರೋ ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿದ್ದು ಇಷ್ಟು ದಿನನೂ. ಎಲ್ರಿಗೂ ಸಿಕ್ಕಲ್ಲಲ್ಲ ಫ್ರೆಂಡ್ಸ್ ಪ್ಯೂರ್ ಕೊಬ್ಬರಿ ಎಣ್ಣೆ. ಅದಕ್ಕೆ ಪ್ಯಾರಾಶೂಟ್ ತಗೊಂಡಿದ್ದೀನಿ. ಒಂದು ಕ್ಯಾರೆಟ್, ಇದ್ರ ಒಂದು ಬೇಕಾಗಿಲ್ಲ, ಅರ್ಧ ಸಾಕು. ಬೀಟ್ರೂಟ್ ಇದ್ರಲ್ಲಿ ಕಾಲು ಭಾಗ ಆದರೆ ಸಾಕು. ಅಗಸೆ ಬೀಜ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಇದರ ಪ್ರಿಪ್ರೇಷನ್ ನೋಡುವ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನ ಕ್ಯಾರೆಟ್ನ ಬೀಟ್ರೂಟ್ನ ನೀಟಾಗಿ ತೊಳ್ಕೊಂಡು ಒರೆಸ್ಕೋಬೇಕು. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು, ಇಲ್ಲಾಂದ್ರೆ ಚಿಟಪಟ ಸಿಡಿದು ಬಿಡ್ತೈತೆ, ಜಾಸ್ತಿ ಟೈಮ್ ತಗೋತೈತೆ ನೀರಿನ ಅಂಶ ಇದ್ರೆ. ಈ ಎಣ್ಣೆನ ಹೆಂಗ್ ಕಂಡಿಡ್ದೆ? ಆ ಹೀರೋಯಿನ್ ಖುಷ್ಬು ಅವ್ರು ನೋಡಿ ಕಂಡಿಡ್ದೆ.
ಖುಷ್ಬು ಅವ್ರದ್ದು ಫೇವ್ರೆಟ್ ಆಯಿಲ್ ಫ್ರೆಂಡ್ಸ್ ಇದು, ಫೇಸ್ ಆಯಿಲು. ಅದಕ್ಕೆ ಅವ್ರು ನೋಡ್ಬಿಟ್ಟು ನಾನು ಕಾಪಿ ಮಾಡಿಕೊಂಡೆ, ಅದ್ರ ರಿಸಲ್ಟ್ ಸಿಕ್ತು, ಸಖತ್ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ನಾನಿನ್ನೂ ಮುಖ ತೊಳೆದಿಲ್ಲ, ಆದರೂ ಬೆಳ್ಳಗೆ ಕಾಣಿಸ್ತೀನಿ, ಯಾಕಂದರೆ ರಿಂಗ್ ಲೈಟ್ ಹಾಕ್ಕೊಂಡಿದ್ದೀನಿ ಅದಕ್ಕೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಈಗ ಒಂದು ಟೀ ಕುಡಿಯೋ ಗ್ಲಾಸ್ ಅಷ್ಟು ಎಣ್ಣೆಲಿ ಮಾಡ್ತೀನಿ ಫ್ರೆಂಡ್ಸ್ ನಾನು, ಸಾಕು. ಅಷ್ಟು ಮಾಡಿಕೊಂಡ್ರು 3 ತಿಂಗಳು ಮ್ಯಾಕ್ಸಿಮಮ್ 3 ತಿಂಗಳು ಬಂದೇ ಬರ್ತೈತೆ. ಅದಕ್ಕೆ ನಾವು ಇಷ್ಟು ಫುಲ್ಲು ಕ್ಯಾರೆಟ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇಷ್ಟು ಅರ್ಧದಾದರೆ ಸಾಕು ಫ್ರೆಂಡ್ಸ್. ಮುಖ ತೊಳೆಯಕ್ಕೆ ಭಯ ಆಗ್ತೈತೆ ಫ್ರೆಂಡ್ಸ್, ಮಳೆ ಬೆಳಗ್ಗೆಯಿಂದ ಆ ಚಳಿಗೆ ನೀರೆಲ್ಲ ಐಸ್ ವಾಟರ್ ಆಗ್ಬಿಟ್ಟೈತೆ, ಅದ್ರಲ್ಲಿ ಮುಖ ತೊಳಿಬೇಕಂದ್ರೆ ನನಗೆ ಭಯನೇ ಆಗ್ತೈತೆ, ಉಸಿರು ಕಟ್ದಂಗೆ ಆಗ್ತೈತೆ ಮುಖಕ್ಕೆ ನೀರು ಹಾಕೊಂಡ್ರೆ. ಅದಕ್ಕೆ ಮಳೆ ಸ್ಟಾರ್ಟ್ ಆದಾಗಿಂದ ರಾತ್ರಿ ಹೊತ್ತು ಮುಖ ತೊಳೆದೇ ಬಿಟ್ಬಿಟ್ಟಿದ್ದೀನಿ. ಈ ಥರ ಆಗ್ಬಾರ್ದಿತ್ತು. ನಾವು ಈ ಥರ ಕ್ಯಾರೆಟು ಬೀಟ್ರೂಟು ಆಯಿಲ್ ಮಾಡೋಕೆ ಮುಂಚೆ ಬೀಟ್ರೂಟು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಹಿಂಗೆ ಸ್ವಲ್ಪ ಉಗ್ರಲ್ಲಿ ಹಿಂಗೆ ಮಾಡ್ಬಿಟ್ಟು ಮೊದಲು ನಾವು ಲಿಪ್ಸ್ಟಿಕ್ ಹಚ್ಕೋಬೇಕು ಫ್ರೆಂಡ್ಸ್.
ಒಂದೇ ಏಟ್ಗೆ 50 50.
ನ್ಯಾಚುರಲ್ ಲಿಪ್ಸ್ಟಿಕ್ ಹಚ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ತುರ್ಕೊಂಡಿರೋ ಕ್ಯಾರೆಟು ಬೀಟ್ರೂಟು ಸಮ ಪ್ರಮಾಣವಾಗಿ ತಗೊಂಡಿದ್ದೀನಿ. 1 ಸ್ಪೂನ್ ಅಗಸೆ ಬೀಜ ತಗೊಂಡಿದ್ದೀನಿ. ಇದು ಪ್ಯಾರಾಶೂಟೆ ತಗೊಂಡಿದ್ದೀನಿ ಫ್ರೆಂಡ್ಸ್. ನ್ಯಾಚುರಲ್ ಎಣ್ಣೆ ಇದ್ದರೂ ಪರವಾಗಿಲ್ಲ, ಮನೇಲಿ ಮಾಡಿಸಿರೋದು ಗಾಣಕ್ಕೆ ಹಾಕ್ಸಿ. ನಮ್ಮದು ಎಕ್ಸ್ಪೆರಿಮೆಂಟ್ ಬಾಂಡ್ಲಿ, ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ಗೆ ಎಲ್ಲ ವಿಚಿತ್ರವಾಗಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಅದಕ್ಕೆ ಅದನ್ನು ಸೈಡ್ಗೆ ಹಾಕ್ಬಿಟ್ಟು ಒಂದು ತೆಳ್ಳಗಿರೋ ಬಾಂಡ್ಲಿ ತಗೋಬೇಕು ಫ್ರೆಂಡ್ಸ್, ಆಗ ಬೇಗ ಆಗ್ತೈತೆ. ಕೊಬ್ಬರಿ ಎಣ್ಣೆ ಹಿಂಡ್ಕೊಂಡು ತುರ್ದಿಟ್ಕೊಂಡಿರೋ ರೆಡಿ ಮಾಡ್ಕೊಂಡಿರೋ ಐಟಮ್ ಎಲ್ಲ ಒಂದೇ ಸಲ ಹಾಕೊಬಿಡ್ತೀನಿ ಎಣ್ಣೆ ತಣ್ಣಗಿದ್ದಾಗೇನೆ. ಅದೇನಾರು ಬಿಸಿ ಆದಮೇಲೆ ಹಾಕೋದ್ರೆ ಸಿಡಿದು ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೆ ಹಿಂಗೆ ಬಿಟ್ಬಿಟ್ರೆ ಕುದೀತಾ ಇರ್ತೈತೆ, ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು. ಮತ್ತು ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು ಫ್ರೆಂಡ್ಸ್. ಇದು ಹೆಂಗೆ ಅಂದರೆ ಇದು ತರಿ ಎಲ್ಲ ಕಪ್ಪಗಾಗಬಾರ್ದು ತೀರಾ, ಅದು ಎಣ್ಣೆನ ಕುಡ್ಕೊಂಡು ವಾಪಸ್ ಬಿಟ್ಬಿಡ್ಬೇಕು ಆಚೆಗೆ. ಆ ಥರ ಹೆಂಗಂದರೆ ಅದ್ರ ಮೇಲೆ ಎಣ್ಣೆ ನೋಡಿ ಫ್ರೆಂಡ್ಸ್, ಈಗ ತೇಲಿ ಬರ್ತೈತಲ್ಲ ಆ ಥರ ಬರಬೇಕು. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು ಈ ಥರ. ಪೂರ್ತಿ ತಣ್ಣಗಾಗಲಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಿಡ್ತೀನಿ. ವಾತಾವರಣ ಬೇರೆ ತಣ್ಣಕ್ಕಿರೋದ್ರಿಂದ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ತಣ್ಣಗಾಗ್ಬಿಡ್ತೈತೆ. ಆಮೇಲೆ ಅಪ್ಲೈ ಮಾಡೋಣ. ಶಿವಾಗೂ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್, ಇನ್ಮೇಲೆ ನೋಡೋಣ. ಹಚ್ಚಿಸ್ಕೊಳ್ಳಲ್ಲ ಫ್ರೆಂಡ್ಸ್, ನನಗೂ ಇಷ್ಟ ಶಿವಾಗೆ skincare ಮಾಡೋಕ್ಕೆ. ಶಿವ ನನ್ನ ಕೈಗೆ ಶಿವ ಮುಖ ಕೊಡೋಕ್ಕೆ ಭಯ ಪಡ್ತೈತೆ, ಇಲ್ಲಾಂದರೆ ಶಿವನ ಹೆಂಗೋ ಮಾಡ್ಬಿಡ್ತೈತೆ. ಇತ್ತೀಚೆಗೆ ಕಂಡಿಡಿತಾನೆ ಇರಲಿಲ್ಲ ನೀವು, ಶಿವಣ್ಣ ಇದು ಅಂತಿದ್ರೆ ಅರೇಂಜಿಗೆ ಮಾಡ್ಬಿಡ್ತೈತೆ. ಬಟ್ ಶಿವ ಬರ್ತಾಯಿಲ್ಲ ಫ್ರೆಂಡ್ಸ್. ಟಾಮು ಇಷ್ಟು ವೈಟ್ಗಿರೋದಕ್ಕೆ ಕಾರಣ ಏನು ಅನ್ಕೊಂಡಿದ್ದೀರಾ ಫ್ರೆಂಡ್ಸ್?
ಏನು?
Carrot oil.
ಎಲ್ಲ ಸುಳ್ಳು, ಯಾರು ನಂಬೇಡಿ.
ಪ್ಲೀಸ್ ಟಾಮು ಒಪ್ಕೊಳ್ಳೋ, ಪ್ಲೀಸ್ ಪ್ಲೀಸ್.
ನಾನು ಯಾವತ್ತೂ ನನ್ನ ಫ್ರೆಂಡ್ಸ್ಗೆ ಸುಳ್ಳು ಹೇಳಿ ಮೋಸ ಮಾಡಕ್ ಹೋಗಲ್ಲ. ಅದೆಲ್ಲ ನಿನ್ ಬುದ್ಧಿ ನಿನ್ನ ಹತ್ರನೇ ಇಟ್ಕೋ.
ಓಕೆ ಫ್ರೆಂಡ್ಸ್, ಶಿವ ಹೊರಗಡೆ ಹೋಗೈತೆ, ಏನಾದ್ರು ತಗೊಬರ್ತೀನಿ ಸ್ನ್ಯಾಕ್ಸ್ ಥರ ಅಂತ ಅಂದೈತೆ. ನೋಡೋಣ ಏನು ತರ್ತೈತೆ ಏನು ಅಂತ. ಗಾಡಿ ಸೌಂಡ್ ಕೇಳಿಸ್ಕೊಂಡ್ರೆ ನನಗೂ ಟಾಮುಗೆ ಏನೋ ಒಂಥರ ಖುಷಿ. ಬಾರ ಟಾಮು.
ಹೌದು, ತಿನ್ನೋದು ಅಂದ್ರೆ ನೀನ್ ಫಸ್ಟ್, ನಾನು ಯಾವಾಗಲೂ ಸೆಕೆಂಡು.
ಹಾಲು ಟಾಮುಗೆ. ಓಹ್ ಅಪ್ಪಿ ಬಾಕ್ಸು.
Surprise surprise.
Wow, ಏನಿವತ್ತು ಈ ಬಾಕ್ಸ್ ಕೇಕಾ ಅಪ್ಪಿ?
ಅಬ್ಬಾ ಅಬ್ಬಾ.
ಕೇಕಾ?
ಹ್ಞೂ.
Oh my god, thanks ಅಪ್ಪಿ. ನಿಜ ನಾನು ಕೇಳಬೇಕು ಅನ್ಕೊಂಡಿದ್ದೆ, ದುಡ್ಡಿಲ್ದಿರೋ ಟೈಮಲ್ಲಿ ಕೇಳ್ಬೇಡ ಅಂತ ಬೈದು ಬಿಡ್ತೀನಿ ಅನ್ಬಿಟ್ಟು ಸುಮ್ಮನದೆ.
ಬರೀ ಡೌಗಳು, ಬರೀ ಡೌಗಳು.
Egg puff. Shravana ಇನ್ನೂ 2 ದಿನ ಆಯ್ತಲ್ಲ,
ಅದಷ್ಟು.
25ಕ್ಕೆ ಅಂದರೆ 24ಕ್ಕೆ ನಾವು ಸ್ಟಾಪ್ ಮಾಡಬೇಕು.
ಮೇಲ್ಗಡೆ ಮೇಲ್ಗಡೆ. ಹಾಂ.
ಮೊಟ್ಟೆ ಪಫು ಇವನ್ಗೇನು ತಂದಿದ್ಯಾ?
ನೀವೇನ್ ತಿಂತೀರಾ ಅದೇ ನನಗೂ ಬೇಕು.
ನೀನು ಮೊಟ್ಟೆ ಪಫು ಅವ್ನ ಮುಂದೆ ತಿನ್ಬೇಕು, ಅವನ ಹಾಲು ಕುಡಿಬೇಕಾ? ಟಾಮು ನಾವಿಬ್ರು ಶೇರ್ ಮಾಡ್ಕೊಳ್ಳೋಣ ಇರಪ್ಪ. ಮೊಟ್ಟೆ ಪಫ ಟಾಮು ಬೇಡ, ನಾವಿಬ್ರು ಶೇರ್ ಮಾಡ್ಕೊಳ್ವಾ. ಶಾಪ್ ಹಾಕು ಟಾಮು, ಸ್ಟ್ರಾಂಗ್ ಆಗಿ, ಹೊಟ್ಟೆ ನೋವು ಬರಲಿ, ಡ್ಯಾಶ್ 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 ಆಗಲಿ ಅಂತ.
ಯಾಕೆ ಯಾಕೆ?
ಇವನು ಒಳಗಡೆ ಸ್ಟಫಿಂಗ್ ತಿನ್ನಲ್ಲ ಫ್ರೆಂಡ್ಸ್, ಸೇಮ್ ನನ್ನ ಥರನೇ, ನಂದೇ ಮಗ.
ನಿಮಗೆ
ನಿನ್ ಕೈಯಲ್ಲಿ ಇಸ್ಕೊಂಡ್ ತಿನ್ನಕ್ ಯಾಕೋ ಭಯ ಆಗ್ತಿದೆ.
ಟಾಮು ನನ್ನ ಮಾನ ಬರೋದಕ್ಕೆ ಕಳಿಬೇಡ, ತಿನ್ನು ಟಾಮು.
ನಾನು
ನಿನ್ನ ಕೈಲೇ ಬೇಕಂತ ತಿಂದಪ್ಪಿ, ನೀನೇ ಕೊಡು ನೋಡೋಣ ತಿಂತಾನೇನೋ.
ಬಾ.
ಈಗ ಆರಾಮಾಗ್ ತಿಂತೀನಿ, ನನಗೀಗ ಭಯನೇ ಆಗಲ್ಲ ತಿನ್ನೋದಕ್ಕೆ.
ಅಂದರೆ ಅವನ ಪ್ರಕಾರ ನನ್ನ ಕೈಯಲ್ಲಿ ಕೊಟ್ಟರೆ ತಿನ್ನಬಾರ್ದು ಅಂತ.
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ.
ಹಿಂಗೆ ಫ್ರೆಂಡ್ಸ್, ನಾನು ಕೊಟ್ಟರೆ ತಿಂದಿಲ್ಲ, ಶಿವ ಇಟ್ಟರೆ ಮಾತ್ರ ತಿಂತವನೆ.
Cake opening.
ತಗೊಳ್ಳಿ, ಓಪನ್ ಮಾಡಿ. ತುಂಬ ದಿನ ಆದಮೇಲೆ ತಿಂತಾಯಿದ್ದೀನಿ. ಇವೊಂಥರ ಎನರ್ಜಿ ಬೂಸ್ಟರ್ ಇದ್ದಂಗೆ, ಹಂಗಾಗಿ ಜಾಸ್ತಿ ತಿನ್ನೋಕೆ ಹೋಗ್ಬಾರ್ದು. ಈ ಥರ ಮಳೆ ಚಳಿ ಇದ್ರೆ ಏನಾದ್ರು ತಿನ್ನೋಣ ತಿನ್ನೋಣ ಅನಿಸ್ತಾ ಇರ್ತೈತಲ್ಲ ಫ್ರೆಂಡ್ಸ್.
ನಡುಗ್ತಾರೆ ಗಡ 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 ಅಂತ.
ಸಾಲ ಮಾಡಿ ಆದರೂ ತುಪ್ಪ ತಿನ್ನೋಣ ಅನಿಸ್ತಾ ಇರ್ತೈತೆ.
ನೋಡಿ ಕೇಕ್.
ನೀನು ತಿನ್ಬಿಟ್ಟು ಬಾಕ್ಸ್ ಕೊಡು. ಅದೇ ಫ್ರೆಂಡ್ಸ್, ನನ್ನ ಫೇವ್ರೆಟ್ ಬೇಕ್ರಿ ಆಗಾಗ ತೋರಿಸ್ತಾ ಇರ್ತೀನಲ್ಲ, ಮೊಟ್ಟೆ ಪಫ್ ಆಗಲಿ ಚಾಕ್ಲೇಟ್ ಕೇಕ್ ಆಗಲಿ ಏನೇ ಐಟಮ್ ಫ್ರೆಂಡ್ಸ್, ಏನೇ ತಗೊಳ್ಳಿ, ನೀರು ತಗೊಂಡ್ರೆ ಚೆನ್ನಾಗಿರ್ತೈತೆ. ನಾನು ಒಂದ್ಸಲ ಟೇಸ್ಟ್ ಮಾಡಿಬಿಟ್ಟಿದ್ದೀನಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ನಾನು ಕೊಡ್ತೀನಿ ತಿಂದ.
ಆಯಿತು ಬಿಡಪ್ಪ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಅವನು ಓದ್ ಜನ್ಮದ ನನಗೆ ಅತ್ತೆ ಹುಟ್ಟಿದ್ದ, ಅದಕ್ಕೆ ನನ್ನ ಕಂಡಾಗಲ್ಲ ಅವನಿಗೆ. ಸಖತ್ ಬೇಜಾರಾಗ್ತಿದೆ ಫ್ರೆಂಡ್ಸ್ ಇಂಥ ವಿಷಯಗಳು ನನಗೆ. ಇರಲಿ, ಕಿಡ್ನಿಯಲ್ಲಿ ಇಟ್ಟಿರ್ತೀನಿ. ಇನ್ಮೇಲೆ ಊಟ ಅವ್ನು ನೀನೇ ಹಾಕು, ಅವನಿಗೂ ನಂಗೆ ಸಂಬಂಧ ಇಲ್ಲ. ನಾನು ಹಿಂದೂಸ್ತಾನ, ಅವ್ನು ಪಾಕಿಸ್ತಾನ, ಈಗ ತಾನೇ ಫಿಕ್ಸ್ ಅದೇ ಅಷ್ಟೇ. Get out of my India.
ನೀನ್ ತಿಂಡಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ಯಾವತ್ತೂ ಇಂಗ್ಲಿಷ್ ಮಾತ್ರ ಮಾತಾಡಕ್ ಹೋಗ್ಬೇಡ.
ಎದ್ಗೆ ಮಾಡಕ್ ಹಾಲನ್ನು.
ನಿಂದು ಸಂಬಂಧ ಇಲ್ಲ, ನಿನಗೂ ನಂಗೆ ಸಂಬಂಧ ಇಲ್ಲ, ಅಲ್ಲಿಟ್ಕೋ ಸಂಬಂಧ ಏನೇ ಇದ್ರು. ನೀನು ಯಾರಂತ ಗೊತ್ತಿಲ್ಲ ನನಗೆ.
ಇಷ್ಟಕ್ಕೆಲ್ಲ ಯಾಕೆ ಇಷ್ಟು ಬೇಜಾರ್ ಮಾಡ್ಕೋತೀಯಾ?
ನಾನು ಕೊಟ್ಟಿದ್ದು ಯಾಕೆ ತಿಂದಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಮಾತಾಡು. ತಿನ್ನಲ್ಲ ಇನ್ಮೇಲೆ ನಾನು ಕೊಟ್ಟಿದ್ದು.
ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು, ಕೊಡು ತಿಂತೀನಿ.
ನೀನ್ ಅಳ್ತಾ ಇದೀಯಾ ಅನ್ಬಿಟ್ಟು ಇಸ್ಕೊಳ್ತಾ ಇದೀನಿ ಅಷ್ಟೇ. ನನ್ಗೇನ್ ಈಗ್ಲೂ ತಿನ್ನಕ್ ಇಷ್ಟ ಇಲ್ಲ.
ರುಚಿ ನೋಡದವನು.
<laughs> ಮುಕ್ಕಲ್ ಭಾಗ ಕೊಟ್ಟಿದ್ದೀನಿ, ಮೈದಾ ಜಾಸ್ತಿ ತಿನ್ಬಾರ್ದು. ಹೋಗಿ ಮಲ್ಕೋಗ, ಅನ್ನ ಹಾಲು ಅನ್ನ ತಿನ್ವ ಆಮೇಲೆ.
ನಂಗೆ ಕೇಕ್ ಬೇಕು.
ಚಾಕ್ಲೇಟ್ ಕೇಕ್ ನೀನ್ ತಿನ್ನಂಗಿಲ್ಲ ಟಾಮು, Injurious to health.
ನೀನ್ ಮಾತ್ರ ತಿಂತೀಯಾ? ಅಯ್ಯೋ, ಮತ್ತೆ ಇಂಗ್ಲೀಷಾ?
ನಾನು ಅದೃಷ್ಟ ಮಾಡಿದ್ದೆ, ನನಗೆ 2 ಚೆರ್ರಿ ಬಂದೈತೆ ಫ್ರೆಂಡ್ಸ್. ಇದಂದ್ರೆ ನಂಗೆ ಜಾಸ್ತಿ ಇಷ್ಟ. ಗಂಡಪ್ಪ, are you ready?
Ready.
ನಿನ್ನ ಮುಖನ ನನ್ನ ಕೈ ಕೊಡು, ನಿನ್ನ ಮುಖನ ಮರ್ತು ಬಿಡು ಅಷ್ಟೇ.
ಬೇಡಪ್ಪ ಮಕ್ಕ.
ಇಲ್ಲ ಫ್ರೆಂಡ್ಸ್, ಒಂದ್ಸಲ ಕಮಿಟ್ ಆದರೆ ನನ್ನ ಫೇಸ್ ನಿನ್ನ ಕೈ ಕೊಡ್ತಾ ಇದ್ದೀನಿ ಕಮಿಟ್ ಆದರೆ ಮುಗೀತು ಮುಗೀತು ಫ್ರೆಂಡ್ಸ್ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಆಯಿಲು ತಣ್ಣಗಾಗೈತೆ, ಅದನ್ನು ಸೋಸ್ಕೊಬಂದು ಶಿವ ಮೇಲೆ ಪ್ರಯೋಗ ಮಾಡೋಣ ಬನ್ನಿ. ಪ್ರಯೋಗ ಏನಿಲ್ಲ ಫ್ರೆಂಡ್ಸ್, ನಾನು ತುಂಬ ಸಲ ಬಳಸಿದ್ದೀನಿ. ಝೂಮಲ್ಲಿ ನೋಡಿ, ಝೂಮಲ್ಲಿ ನೋಡಿ. ಹಂಗೆ ನಾಳೆ ಯಾವಾರ ಬುಧವಾರ ಹಂಗೆ ತಾಯಿ ತಗಡ್ಸ್ಕೊಬೋದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಮುಖ ತೊಳೆದಿಲ್ಲ ಅಪ್ಪಿ, ಮುಖ ತೊಳೆಯೋಕ್ಕೆ ಭಯ ಆಗ್ತಿತ್ತಪ್ಪಿ, ಅದಕ್ಕೆ ನಿನ್ನ ಮೇಲೆ ಪ್ರಯೋಗ ಮಾಡ್ತಾಯಿದ್ದೀನಿ ಇವತ್ತು, ಮುಖ ತೊಳೆಯೋದು ಬೇಡ ಅಂತ. ಇಲ್ಲಿ ಫ್ರೆಂಡ್ಸ್, ಈ ಥರ ಎಣ್ಣೆನೇ ಸಪ್ರೇಟು, ತುರ್ದಿರೋ ತುರಿನೇ ಸಪ್ರೇಟ್ ಆಗ್ತೈತೆ. ಅಲ್ಲಿವರೆಗೂ ಹಿಂಗೆ ಬಂದೈತಂದರೆ ಕರೆಕ್ಟಾಗಿ ಬೇಯಿಸ್ಕೊಂಡಿದ್ದೀವಿ ಅಂತ. ಎಣ್ಣೆ ಮೇಲೆ ತೇಲಿ ಬಂದಿಲ್ಲ ಅಂದರೆ ಬೇಯಿಸ್ಕೊಂಡಿಲ್ಲ ನಾವು ಚೆನ್ನಾಗಿ ಅಂತ. ಹಂಗಂತ ಇದು ತುರ್ತಿರ್ತೀವಲ್ಲ ಫ್ರೆಂಡ್ಸ್, ತುರಿಗಳು, ಕ್ಯಾರೆಟು ಬಿಟ್ರಟ್ ತುರಿ, ಅದು ಸೀದೋಗ್ಲೂಬಾರ್ದು, ಈ ಥರ ಇರಬೇಕು ಪರ್ಫೆಕ್ಟಾಗಿ. ಇದನ್ನು ಶೋಧಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆಗೈತೆ. ನಾನೇನು ಕಲರ್ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್, ಬೀಟ್ರೋಟು ಕ್ಯಾರೆಟ್ನೇ ಈ ಥರ ಕಲರ್ ಗೋಲ್ಡನ್ ಕಲರ್ ಬಿಟ್ಕೊಂಡೈತೆ, ಗೋಲ್ಡನ್ನು ಜೇನುತುಪ್ಪ ಕಲರು ಎಲ್ಲ ಇದರಿಂದನೇ ನಮ್ಮ ಸ್ಕಿನ್ ಕಲರ್ ಬರೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಟೀ ಕುಡಿಯೋ ಗ್ಲಾಸ್ ತುಂಬ ಮಾಡ್ಕೊಂಡಿದ್ದೀನಲ್ಲ, ಇದು ಕಡಿಮೆ ಅಂದರೂ 4-5 ತಿಂಗಳು ಬಂದೇ ಬರ್ತೈತೆ ಫ್ರೆಂಡ್ಸ್. ನನಗಂತೂ 6 ತಿಂಗಳು ಬರ್ತೈತೆ. ಕೈ ಕಾಲಿಗೆಲ್ಲ ಹಚ್ಕೋಬೋದು ಫ್ರೆಂಡ್ಸ್, ನಾನು ಹತ್ರ ಹಚ್ಕೊಳ್ಳಲ್ಲ. ಕೈ ಕಾಲು ಕಪ್ಪಗಿದ್ರು ಪರವಾಗಿಲ್ಲ, ಮುಖ ಬೆಳ್ಳಗಾದ್ರೆ ಸಾಕು ಅಂತಲ್ಲ. ಕೈ ಕಾಲಿಗೆಲ್ಲ ಹಚ್ಕೊಬಿಟ್ಟು ಬೆಡ್ಶೀಟೆಲ್ಲ ಇದಾಗ್ಬಿಡ್ತಿತ್ತಲ್ಲ ಫ್ರೆಂಡ್ಸು, ಅದಕ್ಕೆ ಬನ್ನಿ ಬನ್ನಿ.
ನಾನು ಬೇಡಪ್ಪ ಸ್ವಾಮಿ, ಬೇಡ.
ಅಷ್ಟೇ. ನಾನು ಹಚ್ಕೊಂಡು ಆಲ್ರೆಡಿ ಟ್ರಯಲ್ ನೋಡಿದಿರಪ್ಪ ತುಂಬ ಸಲ.
ನಂಗೆ ಅಲರ್ಜಿ ಆಯ್ತು ಬೇಡ.
ಯಾವ ಅಲರ್ಜಿ ಇಲ್ಲ. ನನ್ನ ಮುಖ ನೋಡು, ನನ್ನ ಮುಖನೇ ನೋಡು, ನನ್ನನ್ನೇ ನೋಡು, ಯೋಗ ಬರ್ತದೆ. ಓಕೆ ಫ್ರೆಂಡ್ಸ್, ನಾನೀಗ ಮುಖ ತೊಳ್ಕೊಬಂದು ನಾನು ಹಚ್ಕೊಂಡು ಆದಮೇಲೆ ಶಿವಾಗ ಹಚ್ತೀನಿ ಫ್ರೆಂಡ್ಸ್. ನನ್ನ ಮೇಲೆ ನಂಬಿಕೆ ಇಲ್ಲ, ಇದನ್ನು ಆಸಿಡ್ ಅಂತ ಫಿಕ್ಸ್ ಆಗೈತೆ ಅಷ್ಟೇ ಫ್ರೆಂಡ್ಸ್. ಫೈನಲಿ ಗಂಡಸರಿಗೆ ಹೆಂಡ್ತಿರ ಮೇಲೆ ನಂಬಿಕೆ ಹೋಯ್ತು ಫ್ರೆಂಡ್ಸ್, ಯಾವಾಗಲೋ ಹೋಯ್ತು. ಡ್ರಮ್ಮಲ್ಲಿ ಗಂಡ ಸಿಕ್ತಾಗ, ಸೂಟ್ ಕೇಸಲ್ಲಿ ಗಂಡು ಮಕ್ಳು ಸಿಕ್ತಾಗೆ ನಮ್ಮ ಮೇಲೆ ನಂಬಿಕೆ ಹೋಯ್ತು. ಯಾರೆಲ್ಲೋ ಏನೋ ಮಾಡಿದ್ರೆ ನನ್ನ ಮೇಲೆ ನಂಬಿಕೆ ಬರ್ತಾಯಿಲ್ವಲ್ಲ ನನ್ನ ಗಂಡನಿಗೆ. ಇವತ್ತೇನಾದರೂ ಮಾಡಿ ನನ್ನ ಗಂಡ ನಂಬಿಕೆ ನಾನು ಗಳಿಸ್ಲೇಬೇಕು ಫ್ರೆಂಡ್ಸ್. ಕ್ಯಾರೆಟ್ ಆಯಿಲು ನನಗೆ ಈ ಕೈಲೇ ಬಳಸಿ ಅಭ್ಯಾಸ ಫ್ರೆಂಡ್ಸ್, ಕ್ರೀಮು ಏನೇ ಆಗಲಿ. ಯಾಕಂದರೆ ನಾನು ಬಲಗೈಯಲ್ಲಿ ಅದು ಇದು ಎತ್ಕೊಂಡು ತಿಂತಾನೆ ಇರ್ತೀನಿ ಏನಾದರೂ ಒಂದು. ನನಗೆ Fair and Lovely smell, powder smell ಆಗಲ್ಲ. ಇಷ್ಟೇ ಫ್ರೆಂಡ್ಸ್, ಹಿಂಗೆ ಅಂದ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಹಿಂಗೆ ಎತ್ಕೊಂಡು ಹಿಂಗೆ ಹಿಂಗೆ ಮಾಡಿಬಿಡ್ತೀನಿ ಇಷ್ಟೇ ಫ್ರೆಂಡ್ಸ್, ಎಕ್ಸ್ಟ್ರಾ ಬಳಸೋದೇ ಇಲ್ಲ. ಇನ್ನು ಖಾಲಿ ಆಗೋ ಅಂದರೆ ಇನ್ನು ಹೆಂಗೆ ಖಾಲಿ ಆಗ್ತೈತೆ? 6 ತಿಂಗಳಿಗೆ ವರ್ಷಕ್ಕೆ ಖಾಲಿ ಆಗೋದು.
ಐಬ್ರೋಗೆ ಹಚ್ಕೊಂಡ್ರು ಏನು ತೊಂದರೆ ಇಲ್ಲ, ಏನು ಐಬ್ರೋ ಚೆನ್ನಾಗಿ ಬೆಳೀತೈತೆ ಅಷ್ಟೇ. ಇದು ಫ್ರೆಂಡ್ಸ್ ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಮುಖ ತೊಳ್ಕೊಂಡ್ರೆ ಸಾಕು, ಒಂಥರ ಮಾಯ್ಶ್ಚರೈಸಿಂಗು. ರಾತ್ರಿ ಹೊತ್ತು ಏನೇನೋ ಹೆಣ್ಮಕ್ಳು ಹಚ್ತಾರಲ್ಲ ಫ್ರೆಂಡ್ಸ್ ಮುಖಗಳಿಗೆ, ಏನೇನು ಹಚ್ತಾರೋ ನನಗೆ ಗೊತ್ತಿಲ್ಲ. ನಾನು ಮಾತ್ರ ಒಂದು ವರ್ಷದಿಂದ ಇದನ್ನು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಅದಕ್ಕೂ ಮುಂಚೆ ಮಾಮೂಲಿ ಪೌಡ್ರ್ ಹಚ್ಕೊಂಡು ಮಲ್ಕೋತಿದ್ದೆ. ನೋಡಪ್ಪ, ಏನಾಗಲಿಲ್ಲ, ಮುಖ ಚೆನ್ನಾಗೇ ಐತೆ.
ಬೇಡ.
ಅಪ್ಪಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಬೈತವ್ರೆ, ನೀವು ಮಾತ್ರ ಬೆಳ್ಳಗಾಗ್ತಿದ್ದೀರಾ, ಶಿವಣ್ಣ ಕಪ್ಪಗೆ ಐತೆ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹುಡುಗಿರ್ ನಿನ್ನ ಹಿಂದೆ ಕ್ಯೂ ನಿಂತ್ಕೋಬೇಕಂದ್ರೆ ಬಾ. ನೋಡಿ ಫ್ರೆಂಡ್ಸ್, ಎಲ್ಲರ ಮನೇಲಲ್ಲ, ಕೆಲವ್ರ ಮನೇಲಿ ಗಂಡ್ಮಕ್ಳು ನನಗೆ ಫೇಸ್ ಪ್ಯಾಕ್ ಹಾಕು, ತಲೆ ಮಸಾಜ್ ಮಾಡು, ಅದು ತಲೆ ಮಸಾಜ್ ಮಾತ್ರ ನಾನು ಕೈ ಹಾಕಲ್ಲ ಫ್ರೆಂಡ್ಸ್, 1 ಅವರ್ ಆಗ್ತದೆ.
ತಲೆ ಮಸಾಜ್ ಮಾಡು.
ಬೇಡ ಬೈಲಿ, ನನ್ನ ಮೇಲೆ ಪ್ರೀತಿ ಇದ್ರೆ ಹಾಕ್ಸ್ಕೊಪಿ. ನೋಡಿ, ನಾನು ಹಾಕ್ಕೊಂಡಿದ್ದೀನಿ, ಹಚ್ಕೊಂಡಿದ್ದೀನಿ.
ನಮಗೆ ಅವೆಲ್ಲ ಗಂಡು ಮಕ್ಕಳು.
ಗಂಡ್ಮಕ್ಳಿಗೆ ಫ್ರೆಂಡ್ಸ್, ಗಂಡ್ಮಕ್ಳು ವಿಡಿಯೋ ನೋಡ್ತಾರೆ, ಗಂಡ್ಮಕ್ಳು ಹಚ್ಕೊಳ್ಳಿ.
ಏನದು?
ಇದು ನಾನೇ ಕಂಡಿಡ್ದಿರೋ ಎಣ್ಣೆ, ಆಯುರ್ವೇದಿಕ್ ಮಧುವಾದಿಕ್ ಎಣ್ಣೆ. ಮಧುವಾದಿಕ್ ಎಣ್ಣೆ,
ಮದುವೆ ಅದಕ್ಕೆ ನಾನು ಕೂಡ ಪದ ಪದಕ್ಕೆ ಹೋದ್ರೆ
ಮಧುವಾಸಿ ತರ ಇದು ಮಧುವಾದಿಕ್ ಎಣ್ಣೆ, ಮಧು ಎಣ್ಣೆ.
ನಮ್ಗೇನಾರು ಆಗುತ್ತಪ್ಪ ಬಿಡ.
ಬಾಪಿ,
ನನ್ ಬೇಡ ರೇ.
ನಾನು ಹಚ್ತೀನಿ.
ಏನಕ್ಕೆ ನಾನು ಬೇಡ, ನಾನು
ನನ್ಗೆ ಗೊತ್ತಿಲ್ಲ, ನನ್ನ ಗಂಡ ಬೆಳ್ಳಗಾಗ್ಲೇಬೇಕು, ಬೆಳಗಾಗೋಷ್ಟ್ರಲ್ಲಿ.
ನಾ ಕರ್ರಗೆ ಇರ್ತೀವಿ.
ನನ್ಗೆ ಬೆಳ್ಳಗಿರೋ ಗಂಡನೇ ಬೇಕು ನನ್ಗೆ ಇವಾಗ. ಬಾ,
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಒಂದಿನ ಹಚ್ಕೋಪಿ ಫ್ರೆಂಡ್ಸ್. ನನಗೆ ಆಸೆ ಇರಲ್ವಾ ನನ್ನ ಗಂಡ ನನಗಿಂತ ಚೆನ್ನಾಗಿ ಕಾಣಿಸ್ಬೇಕು ಅಂತ?
ಬಚ್ಚಪ್ಪ
ಅದೇ ಜನರಲ್ಲಿ ಸಾಧ್ಯ ಇಲ್ಲ.
ಮಗ ತೊಳಿಬೇಕಾ?
ಇಲ್ಲ, ಮುಖ ತೊಳ್ಕೊಬರೋದು ಬೇಡಪ್ಪಿ, ಮುಖ ತೊಳೆಯಪ್ಪಿ ಪ್ಲೀಸ್ ಅಪ್ಪಿ.
ತೊಳೆದೆ ಬೇಡ, ನಾವೇ ತೊಳ್ಕೊ ಬಂದೆ.
ನಾನು ಒಂದು ಬಕೆಟ್ ನೀರು ತಗೊಂಬಂದು ಮುಖ ಅಜ್ಜಿ ಅಜ್ಜಿ ಎತ್ತು ಬಿಡ್ತೀನಿ ಇವಾಗ.
ಮತ್ತೆ ತೊಳ್ಕೊಂಡಕ್ಕೆ
ಛೇ, ಮುಖ ಸಂಜೆ ತೊಳಿತಂತೆ, ಇವಾಗ ತೊಳಿಬಾರ್ದಂತೆ ಫ್ರೆಂಡ್ಸ್.
ಚಳಿ ಹೋಗಲಿ
ನಾನು ಅದಕ್ಕೆ 3 ದಿನದಿಂದ ಮುಖ ತೊಳಿತಲ್ಲ ಸಂಜೆ ಹೊತ್ತು ಚಳಿ ಅಂತ. ನಿನ್ಗೆ ಅನ್ಸಲ್ಲಪ್ಪಿ ಹುಡುಗಿಯರ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು ಅಂತ?
ಏನೋ ಮಾಡ್ತಾಳೆ.
ಆಂಟಿಯರ್ ಮುಂದೆ ಯಾಕೆ ವಯಸ್ಸು ಮುಗೀತಾ?
ಏನು ಮನೆ ನರಕುಲು ಉಂಟಪ್ಪ ನಂಬಿರ
<laughs> ನಾನು ಡೈಲಿ ಹಚ್ಕೋತೀನಿ ನೋಡಿ ಫ್ರೆಂಡ್ಸ್, ನೊರೆ ಕೂದಲು ಬತ್ತೈತಂತೆ. ಅಯ್ಯೋ, ಇದು ಏನ್ ಎಣ್ಣೆ ಅಂತ ಹೇಳಲ್ಲ ನೀನು, ಹೇಳಿದ್ರೆ ಹಚ್ಕೊಳ್ಳಲ್ಲ ನೀನು.
ಏನ ಎಣ್ಣೆ ಅದು?
ಮನೇಲಿರೋ ಹಲ್ಲಿಗಳನ್ನೆಲ್ಲ ಸಾಯಿಸ್ಬಿಟ್ಟು ಎಣ್ಣೆಲಿ ಕುದಿಸೋದು,
ಮುಗೀತಲ್ಲ, ಎಲ್ಲ ಮುಗೀತು.
ಅದನ್ನ ಹಚ್ಕೊಳ್ಳೋದು, ಹಲ್ಲಿ ಥರ ಬೆಳ್ಳಗಾಗೋದು. ಆಮೇಲೆ ನಾವು ಯಾವ ನೊರೆ ಕೂದಲು, ಅಯ್ಯೋ ದೇವರೇ ಹೋಗು.
ಏನೋ ಮಾಡಿ ನರಕುಲು ಬರ್ಸೇನು.
ಇವಾಗ ನಿನ್ಗೆ ಚೆನ್ನಾಗಿ ಕಾಣ್ಸಕ್ ಇಷ್ಟ ಇಲ್ಲ ಅಂದಲ್ಲ, ನೊರೆ ಕೂದಲು ಬಂದ್ರೆ ಏನ್ ಬಿಡು,
ಹ್ಞೂ
ಅದು ಸ್ಕಿನ್ ಗ್ಲೋ ಬರಕ್ಕೆ.
ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ರ ಮಾಡ್ಬಿಟ್ರಲ್ರೋ ಪಾಪಿಗಳ.
ಹ್ಞೂ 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 ಹ್ಞೂ
ಇದು ಬ್ಲ್ಯಾಕ್ ಸರ್ಕಲ್ ರಿಮೂವ್ ಮಾಡ್ತೀನಿ.
ವಾವ್, ಒಂದೇ ಸೆಕೆಂಡ್ಗೆ ಎಷ್ಟು ಬೆಳ್ಳಗಾಗಿದೆ ನೋಡಪ್ಪಿ. ಬೆಳ್ಳಗಾಗಿದೆ ಇಲ್ಲ ಒಪ್ಕೋ, ಬಲ್ವಂತಾಗ ಒಪ್ಸ್ದಂಗೈತೆ ಇದು.
ಹ್ಞೂ.
ಡೈಲಿ ಹಚ್ಕೋತಿ ಇನ್ಮೇಲೆ. ಹೆಂಗಾರ ಸಂಜೆ ಮುಖ ತೊಳಿತಿಯಲ್ಲ, ಒಂದ್ ಡ್ರಾಪ್ ಹಿಂಗ್ ಹಚ್ಕೊಂಡು ಹಿಂಗ್ ಮಾಡ್ಕೊಂಡು ಸುಮ್ಮನಾಗು ಅಷ್ಟೇ. ನೋಡು ಬೆಳ್ಳಗಾಯ್ತು ಫ್ರೆಂಡ್ಸ್, ಒಂದೇ ಒಂದೇ ಟ್ರಯಲ್ಗೆ ಬೆಳ್ಳಗಾಯ್ತು.
ನಿನಗೋದ ಕಪ್ಪಾಯಿತು.
ಹಿಂದಕ್ಕೆ ಹೋದ್ರೆ ಕಪ್ಗಾಗೋಯ್ತಂತೆ. ನಾನು ಹಿಂದಕ್ಕೆ ಬಂದ್ರೆ ಬೆಳ್ಳಗೆ ಇದ್ದೀನಲ್ಲ.
ಬೆಳಗ್ಗೆ ಬಿಡಪ್ಪ.
ಇಷ್ಟೇ ಫ್ರೆಂಡ್ಸ್ ಕ್ಯಾರೆಟ್ ಆಯಿಲು ರಾತ್ರಿ ಎಲ್ಲ ಹಚ್ಕೊಳ್ಳೋದು, ಸಾರಿ ರಾತ್ರಿ ಎಲ್ಲ ಹಚ್ಕೊಳ್ಳೋದು ಬೇಡ, ಹಚ್ಕೊಂಡು ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಮುಖ ತೊಳೆಯೋದು ಅಷ್ಟೇ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಒಂಥರ ಡ್ರೈ ಆಗಿಬಿಡ್ತೈತೆ, ಹಚ್ಕೊಂಡಂಗೆ ಅನ್ಸಲ್ಲ, ಆದರೆ ಫೀಲ್ ಚೆನ್ನಾಗಿ ಅನಿಸ್ತೈತೆ ಫ್ರೆಂಡ್ಸ್. ನಾನೊಂದು ಅಬ್ಸರ್ವ್ ಮಾಡಿದ್ದೀನಿ, ಕ್ಯಾರೆಟ್ ಆಯಿಲ್ ಹಚ್ಕೊಂಡಾಗಿಂದ ನಿದ್ದೆ ಚೆನ್ನಾಗಿ ಬರ್ತೈತೆ. ಅದೇನಂತ ಗೊತ್ತಿಲ್ಲ, ಈ ಎಣ್ಣೆ ಎಲ್ಲ ಕಣ್ಣಿಗೆ ಹೋಗ್ಬಿಟ್ಟು ನಿದ್ದೆ ಬರ್ಸ್ತೈತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಜಮಾನ್ರೆ ಊಟ ಮಾಡಿ ಬನ್ರಿ,
ನನ್ಗಿವತ್ತು ಊಟ ಬೇಡ ಅನಿಸ್ತಿದೆ.
ಸ್ವಲ್ಪ ತಿನ್ ಬನ್ರಿ. ಏನು ದಡ ಬಡ ಸೌಂಡ್ ಬರ್ತೈತೆ.
ಏನೋ ನಾವು ಬಡ ಬಡ ಮಾಡ್ತೀವಿ, ಕಂಟ್ರೋಲ್ ಮಾಡ್ತಾ ಇದೀವಿ ಊಟ ಕಂಟ್ರೋಲ್.
kumbalakayigojju ಅನ್ನ ಮಾಡಿದ್ದೀನಪ್ಪಿ, ಸಾರಿ ಕುಂಬಳಕಾಯಿ ಗೊಜ್ಜಿಗೆ ಅನ್ನ ಮಾಡಿದ್ದೀನಿ. ನೀನು ಬಿಡು, ನೀನು ತಿಂತೀಯಾ? ನನಗೆ ತಿನ್ನೋಕ್ಕೆ ಮನ್ಸಾಗ್ತಾ ಇಲ್ಲ. ಭಾನುವಾರ ಬಿರಿಯಾನಿಯಿಂದ ನಾನು ಇನ್ನೂ ಆಚೆನೇ ಬಂದಿಲ್ಲ. ಸ್ಟವ್ ಮೇಲೆ ಅನ್ನ ಹಾಕೋಬೇಕಾದ್ರೆ ಒಂದು ತೊಟ್ಟು ಅಲ್ಲ, ಒಂದು ಅಗಲು ಕೆಳಗೆ ಚೆಲ್ಲಬಾರ್ದು.
ದಿನಾ ತಿಂತೀವಿ ಬೇಕಾ ನೀನು ತಂದ್ಕೊಟ್ರ ಬಿರಿಯಾನಿ?
ಹ್ಞೂ ತಂದ್ಕೊಡು. ನಾನು ಆಗಲೇ ಒಂದು ವಿಷಯ ಹೇಳಿದೆ ಫ್ರೆಂಡ್ಸ್, ಇವಾಗೆ ನಾವೆಷ್ಟು ಸಾಹುಕಾರ ಆಗ್ಬೇಕಂದ್ರೆ ಡೈಲಿ ಬಿರಿಯಾನಿ ತಿನ್ನೋಷ್ಟು ಸಾಹುಕಾರ ಆಗಬೇಕು ಅಂದರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತೈತೆ.
ನಾನು ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ.
ಎಷ್ಟು ಬೇಜಾರಾಯಿತು ಫ್ರೆಂಡ್ಸ್. ಬಿರಿಯಾನಿ ತಿನ್ನೋ ಭಾಗ್ಯ ಅಲ್ವಾ ಡೈಲಿ ನನ್ನ ಹಣೆ ಬರ್ದಲ್ಲ ಫ್ರೆಂಡ್ಸ್. ಏನೋ ಬ್ರಹ್ಮ ಬರೆದ್ರು ಬರ್ದಿರ್ಬೋದು. ಹಂಗಂದ್ರೆ ನಾನು ಮಿಲಿಟ್ರಿ ಹೋಟ್ಲಲ್ಲಿ ಕ್ಲೀನಿಂಗ್ ಕೆಲ್ಸಕ್ಕೆ ಸೇರ್ಕೋಬೋದು ಫ್ರೆಂಡ್ಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನು ಇದು ಕವರ್ಗಳು ಮನೆ ಒಳಗೆ?
ಫ್ಯಾಷನ್.
ಮೊಟ್ಟೆ ಪಪ್ಸ್ ಕವರ್ಗಳೆಲ್ಲ ಹತ್ರ ಎತ್ತಿಟ್ಕೊಂಡು ಯಾರಾದರೂ ನೋಡಿದ್ರೆ ಟಾಮು ಕವರ್ ತಿಂತಾನೆ ಸೂಪರ್ ಮ್ಯಾನ್ ಅನ್ಕೋಬೇಕು
ನಾನ್ ಕವರ್ ತಿಂದಿಲ್ಲ ಅಂದ್ರೆ ಸೂಪರ್ ಮ್ಯಾನೇ ನಾನು.
ಅಲ್ಲ. ಒಂದು ಕ್ಲೀನ್ ಇಲ್ಲ ಏನಿಲ್ಲ ಫ್ರೆಂಡ್ಸ್. ಒಬ್ರು ಕೇಳಿದ್ರಿ, ಅದು ಇದೆ ಫ್ರೆಂಡ್ಸ್.
ಉಲ್ಟಾಕೋ.
ನೀನು ಉಲ್ಟಾ ಹಿಡ್ಕೋಬೇಕು, ಚೆಲ್ಬಿಡ್ತೀಯೇನೋ.
ಅಲ್ಲಿ ಎಲ್ಲಿ ಕಿತ್ಬಿಟ್ರೆ
ರ್ಯಾಟ್ 0L ಅಂತ ಇದೆ ಫ್ರೆಂಡ್ಸ್, 0L OL 0L. ಇದು ಕೇಕ್ ಪೀಸಸ್, ಮೊಟ್ಟೆ ಪಪ್ಸ್ ಕೇಕ್ ಪೀಸಸ್ ಫ್ರೆಂಡ್ಸ್. ಇನ್ನೂ ಒಂದು ಮಿಸ್ ಆಗಿ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನೆನ್ನೆ ಹೇಳ್ಬಿಟ್ಟು ಮಾತಾಡ್ಕೊಂಡಿಟ್ವಿ, ತಿಂದಿಲ್ಲ, ಅದಕ್ಕೆ fix fix. Don't talk friends.
ಮಾಡೋದು.
English ಬರಲ್ಲ ಅನ್ಕೋತೀನಿ ಇಲ್ಲಿಗೆ ಅಲ್ವಾ ಫ್ರೆಂಡ್ಸ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
See friends, how I am planned in rat murdered. Rat come heat and morning dead body seeing.
ಓಕೆ ಫ್ರೆಂಡ್ಸ್, ಈಗ wishing time. Lakshmi sister hi.
Hi.
Tarun 3ನೇ ತಾರೀಕು happy birthday.
Happy birthday.
Chetan Sanika hi ಮಕ್ಕಳ.
ಹಾಯ್.
ಕೃತಿ 26ಕ್ಕೆ happy birthday.
Happy birthday.
Ganvika 1ನೇ ವರ್ಷದ birthday, happy birthday.
Happy birthday.
Pachu hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದಾರೆ, thank you so much friends. Bye bye, good night.
Bye, good night.